ನಟ ದರ್ಶನ್ ಹಾಗೂ Pavithra Gowda ಇವತ್ತು ಕೋರ್ಟ್ನಲ್ಲಿ ಮುಖಾಮುಖಿಯಾದಂತಹ ಒಂದು ಪ್ರಸಂಗ ನಡೀತು. ಕೋರ್ಟ್ನಲ್ಲಿ ಮುಖಾಮುಖಿಯಾದರೂ ಕೂಡ ನಟ ದರ್ಶನ್ ಹಾಗೂ Pavithra Gowda ಮಾತನಾಡಲೇ ಇಲ್ಲ. ಕೋರ್ಟ್ಗೆ ಹಾಜರಾದ ವೇಳೆ ಇಬ್ಬರು ಮುಖಾಮುಖಿಯಾದರು, ಆದರೂ ಕೂಡ ಒಬ್ಬರಿಗೊಬ್ಬರು ಎಲ್ಲೂ ಕೂಡ ಮಾತನಾಡಲೇ ಇಲ್ಲ. ದರ್ಶನ್ ಕೇಸ್ ವಿಚಾರಣೆ ಏಪ್ರಿಲ್ ಎಂಟಕ್ಕೆ ಮುಂದೂಡಿಕೆ ಮಾಡಿ ಕೋರ್ಟ್ ಆದೇಶ ಹೊರಡಿಸಿದೆ. ಮತ್ತೆ ಏಪ್ರಿಲ್ ಎಂಟಕ್ಕೆ ಆರೋಪಿಗಳು ನ್ಯಾಯಾಲಯಕ್ಕೆ ಹಾಜರಾಗಬೇಕಾಗತ್ತೆ. ದರ್ಶನ್ ಕೇಸ್ ವಿಚಾರಣೆಯನ್ನ ಏಪ್ರಿಲ್ ಎಂಟಕ್ಕೆ ಮುಂದೂಡಿಕೆ ಮಾಡಲಾಗಿದೆ. ವಿಚಾರಣೆ ಮುಂದೂಡಿದಂತಹ ಐವತ್ತೇಳನೇ ಸಿಸಿಎಚ್ ಕೋರ್ಟ್ ಹದಿನೇಳು ಆರೋಪಿಗಳ ಪೈಕಿ ಕೋರ್ಟ್ಗೆ ಹದಿನೈದು ಆರೋಪಿಗಳು ಬಂದಿದ್ರು. ಹೀಗಾಗಿ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ವಿಚಾರಣೆಯನ್ನ ಇದೀಗ ಏಪ್ರಿಲ್ ಎಂಟಕ್ಕೆ ಮುಂದೂಡಿಕೆ ಮಾಡಲಾಗಿದೆ. ಇನ್ನು ನಟ ದರ್ಶನ್ ಹಾಗೂ Pavithra Gowda ಇಬ್ಬರೂ ಕೂಡ ಆರೋಪಿಗಳು ಕೋರ್ಟ್ಗೆ ಇವತ್ತು ಹಾಜರಾಗಿದ್ರು. ಇದೇ ಸಂದರ್ಭದಲ್ಲಿ ಕೋರ್ಟ್ ಆವರಣದಲ್ಲಿ ಇಬ್ಬರೂ ಕೂಡ ಮುಖಾಮುಖಿಯಾದಂತಹ ಪ್ರಸಂಗ ನಡೀತು. ಆದರೆ ಇಬ್ಬರು ಒಬ್ಬರಿಗೊಬ್ಬರು ಮಾತನಾಡಲೇ ಇಲ್ಲ. ಇನ್ನು renuka swamy ಹತ್ಯೆಯಾದ ಬಳಿಕ ನಟ ದರ್ಶನ್ ಹಾಗೂ Pavithra Gowda ಸೇರಿ ಒಟ್ಟು ಹದಿನೇಳು ಜನ ಆರೋಪಿಗಳು ಅರೆಸ್ಟ್ ಆಗಿದ್ರು. ಇದಾದ ನಂತರ ಜೈಲು ಪಾಲಾಗಿದ್ರು ಕೂಡ. ಜೈಲಿನಿಂದ ಆಚೆ ಬಂದ ಬಳಿಕ ನಟಿ Pavithra Gowda ಹಾಗೂ ನಟ ದರ್ಶನ್ ಇಬ್ಬರೂ ಕೂಡ ಕೋರ್ಟ್ ಆವರಣದಲ್ಲಿ ಇವತ್ತು ಮತ್ತೆ ಮುಖಾಮುಖಿಯಾದರು. ಇದೇ ಸಂದರ್ಭದಲ್ಲಿ ಇಬ್ಬರು ಒಬ್ಬರಿಗೊಬ್ಬರು ಮಾತನಾಡದೆ ಅಲ್ಲಿಂದ ಮೌನವಾಗಿ ತೆರಳಿದರು. ಇನ್ನು ಮತ್ತೊಂದೆಡೆ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ವಿಚಾರಣೆ ಕೈಗೆತ್ತಿಕೊಂಡಂತಹ ನ್ಯಾಯಾಲಯ ಈ ಪ್ರಕರಣವನ್ನ ಇದೇ ತಿಂಗಳು ಎಂಟನೇ ತಾರೀಕಿಗೆ ಮುಂದೂಡಿಕೆ ಮಾಡಿ ಆದೇಶ ಹೊರಡಿಸಿದೆ. ಏಪ್ರಿಲ್ ಎಂಟಕ್ಕೆ ಮುಂದೂಡಿಕೆ ಮಾಡಿ ನ್ಯಾಯಾಧೀಶರು ವಿಚಾರಣೆಯನ್ನ ಮುಂದೂಡಿಕೆ ಮಾಡಿದ್ದಾರೆ. ಐವತ್ತೇಳನೇ ಸಿಸಿಎಚ್ ಕೋರ್ಟ್ನ ನ್ಯಾಯಾಧೀಶರ ಮುಂದೆ ಒಟ್ಟು ಹದಿನೇಳು ಜನ ಆರೋಪಿಗಳು ಹಾಜರಾಗಬೇಕಾಗಬೇಕು ಆಗಬೇಕಿತ್ತು. ಆದರೆ ಕೋರ್ಟ್ಗೆ ಹದಿನೈದು ಆರೋಪಿಗಳು ಮಾತ್ರ ಹಾಜರಾಗಿದ್ರು. ಇದೇ ಸಂದರ್ಭದಲ್ಲಿ ವಿಚಾರಣೆ ನಡೆಸಿದಂತಹ ನ್ಯಾಯಾಲಯ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ವಾದ ಪ್ರತಿವಾದವನ್ನು ಕೂಡ ಕೆಲ ಕಾಲ ಆಲಿಸ್ತು. ಇದಾದ ನಂತರ ಇದೇ ತಿಂಗಳು ಎಂಟನೇ ತಾರೀಕಿಗೆ ವಿಚಾರಣೆಯನ್ನ ನ್ಯಾಯಾಲಯ ಮುಂದೂಡಿಕೆ ಮಾಡಿದೆ. ಅದೇ ರೀತಿಯಾಗಿ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಪ್ರಮುಖ ಆರೋಪಿಗಳಾಗಿರುವಂತಹ ನಟ ದರ್ಶನ್ ಹಾಗೂ Pavithra Gowda renuka ಸ್ವಾಮಿ ಕೊಲೆ ಪ್ರಕರಣದಲ್ಲಿ ಅರೆಸ್ಟ್ ಆಗಿ ಒಟ್ಟು ಆರೇಳು ತಿಂಗಳವರೆಗೆ ಜೈಲುವಾಸವನ್ನ ಅನುಭವಿಸಿದ್ರು. ಅದಾದ ನಂತರ ಈಗ ಮತ್ತೊಮ್ಮೆ ಕೋರ್ಟ್ ಆವರಣದಲ್ಲಿ ಇಬ್ಬರು ಮುಖಾಮುಖಿಯಾಗಿದ್ರು. ಆದರೆ ಇದೇ ಸಂದರ್ಭದಲ್ಲಿ ಒಬ್ಬರು ಮತ್ತೊಬ್ಬರನ್ನ ಮಾತನಾಡಿಸದೆ ಅಲ್ಲಿಂದ ವಾಪಸ್ ತಮ್ಮ ತಮ್ಮ ಮನೆಗಳತ್ತ ತೆರಳಿದ್ದಾರೆ. ಹೀಗಾಗಿ ಮತ್ತೆ ನಾವು ಎಂಟನೇ ತಾರೀಕಿನವರೆಗೆ ಕಾದು ನೋಡಬೇಕಾಗತ್ತೆ. ಅವತ್ತು ವಿಚಾರಣೆ ಸಂದರ್ಭದಲ್ಲಿ ಏನೆಲ್ಲ ವಿಚಾರಣೆಗಳಾಗತ್ತೆ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ನ್ಯಾಯಮೂರ್ತಿಗಳು ಏನೆಲ್ಲ ವಿಚಾರಣೆಯನ್ನ ನಡೆಸ್ತಾರೆ, ವಾದ ಪ್ರತಿವಾದಗಳು ಏನಾಗುತ್ತೆ, ಇದೆಲ್ಲವನ್ನು ಕೂಡ ಕಾದು ನೋಡಬೇಕಾಗತ್ತೆ. ಇನ್ನು ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಪ್ರಮುಖ ಆರೋಪಿಗಳಾಗಿರುವಂತಹ ನಟ ದರ್ಶನ್ ಹಾಗೂ pavithra gowda ಇಬ್ಬರನ್ನ ಒಳಗೊಂಡಂತೆ ಒಟ್ಟು ಹದಿನೇಳು ಜನ ಆರೋಪಿಗಳು ಈಗಾಗಲೇ ಈ ಪ್ರಕರಣದಲ್ಲಿ ಬೇಲ್ ಕೂಡ ಪಡೆದುಕೊಂಡಿದ್ದಾರೆ. ಹೈಕೋರ್ಟ್ನಿಂದ ಜಾಮೀನು ಪಡೆದುಕೊಂಡಿರುವಂತಹ ನಟ ದರ್ಶನ್ ಹಾಗೂ ಇನ್ನಿತರ ಆರೋಪಿಗಳು ಇವತ್ತು ನ್ಯಾಯಾಲಯಕ್ಕೆ ಹಾಜರಾಗಿದ್ದರು.
ಅಲ್ಲ, ಇದು ಕೋರ್ಟಲ್ಲಿ ಆರೋಪಿಗಳು ಬೇಲಲ್ಲಿ ಬಂದ ನಂತರ ರೆಗ್ಯುಲರ್ ಆಗಿ ಕೋರ್ಟಲ್ಲಿ ಅವರು ಹಾಜರಾತಿ ಬೇಕಾಗುತ್ತೆ. ಆ ಹಾಜರಾತಿಗೋಸ್ಕರ ಇವತ್ತು ಡೇಟ್ ಇತ್ತು, ಅದಕ್ಕೆ ಎಲ್ಲ ಆರೋಪಿಗಳು ಇವತ್ತು ಹಾಜರಿದ್ದರು. ಒಂದಿಬ್ಬರು ಆರೋಪಿಗಳನ್ನ ಹೊರತುಪಡಿಸಿ ಎಲ್ಲ ಆರೋಪಿಗಳು ಇವತ್ತು ಹಾಜರಿದ್ದರು ಸರ್ ಕೋರ್ಟಲ್ಲಿ. ಕೋರ್ಟ್ ಅವ್ರನ್ನ ವಿಚಾರಣೆ ನಡೆಸಿ ಮತ್ತೆ ಅವ್ರದ್ದು ಮತ್ತೆ ಮುಂದಿನ ವಿಚಾರಣೆಗೆ ದಿನಾಂಕ ಕೊಟ್ಟಿದೆ, ನಿಗದಿಪಡಿಸಿದೆ ಸರ್.
ಸರ್, ಮಾಪಿಂಗ್ ಆಗ್ತಿದೆ, ಒತ್ತಡ ಇರ್ತಿದ್ದಾರೆ ಕೆಲವರಿಗೆ ಅಂತ ಹೇಳ್ತಿದ್ರಿ.
ಅಂದ್ರೆ ಕೆಲವು ಆರೋಪಿಗಳ ಮೇಲೆ, ಸಹ ಆರೋಪಿಗಳ ಮೇಲೆ ಒಂದು ಮಾಫಿ ಸಾಕ್ಷಿಯಾಗಿ ಪರಿವರ್ತನೆ ಮಾಡೋದಕ್ಕೆ ಟ್ರೈ ಆಗ್ತಿದೆ ಅಂತ ಒಂದು
ಹೌದು ಹೌದು ಸರ್. ಇವಾಗ ನಮ್ಮ ನಮಗಿರೋ ಮಾಹಿತಿ ಪ್ರಕಾರ, ಅಂದರೆ ನಮ್ಗೆ ಆರೋಪಿಗಳೇ ಕೊಟ್ಟಿರೋ ಮಾಹಿತಿ ಪ್ರಕಾರ ಒಂದಷ್ಟು ಜನ ಅಂದರೆ ಪೊಲೀಸ್ನವರು ಅಂತ ಹೇಳ್ಕೊಂಡು, ಆಮೇಲೆ ಒಂದಷ್ಟು ಜನ ವಕೀಲರು ಅಂತ ಹೇಳ್ಕೊಂಡು ಅವ್ರಿಗೆ ನಾವು ನೀವು ಈ ಈ ಪ್ರಕರಣದಲ್ಲಿ ಮಾಫಿ ಸಾಕ್ಷಿ ಆಗಬೇಕಾಗತ್ತೆ, ಈ ಪ್ರಕರಣದಲ್ಲಿ ಮಾಫಿ ಸಾಕ್ಷಿ ಆಗಬೇಕಾಗತ್ತೆ ಅಂತ ಹೇಳಿ ಅವ್ರಿಗೆಲ್ಲ ಬೇರೆ ಉಳಿದಂಥ ಒಂದಷ್ಟು ಜನ ಆರೋಪಿಗಳಿಗೆ ಹೆದರ್ಸ್ತಾ ಇದ್ದಾರೆ. ಅದನ್ನು ನಾನು ಇವತ್ತು ಕೋರ್ಟಲ್ಲಿ ನ್ಯಾಯಾಲಯ ಮೊನ್ನೆ ನ್ಯಾಯಾಲಯದ ಗಮನಕ್ಕೆ ತಂದಿದ್ದೀನಿ. ಅದಕ್ಕೆ ನಾವು ಸೂಕ್ತ ಸಮಯ ನೋಡಿ ಅದಕ್ಕೆ ಸಂಬಂಧಪಟ್ಟಂಥ ಅರ್ಜಿನೂ ಸಹ ನಾವು ನ್ಯಾಯಾಲಯಕ್ಕೆ ಸಲ್ಲಿಸಿದ್ದೀವಿ. ಇವತ್ತು ನ್ಯಾಯಾಧೀಶರು ಸಹ ಅದನ್ನು ಹೇಳಿದ್ದಾರೆ, ನಿಮ್ಗೆ ಆ ಥರ ಯಾವುದಾದ್ರು ಗ್ರೀವೆನ್ಸ್ ಇದ್ದರೆ ನೀವು ಅರ್ಜಿ ಸಲ್ಲಿಸಿ, ನಾನು ಅದ್ರ ಮೇಲೆ ಏನು ಆದೇಶ ಮಾಡಬೇಕು ಅದನ್ನು ಮಾಡ್ತೀನಿ ಅಂತ ಹೇಳಿದ್ದಾರೆ ಸರ್.
ಸರ್, ಯಾವ ಆರೋಪಿಗಳ ಮೇಲೆ ಈ ರೀತಿ ಒತ್ತಡ ಆಗ್ತಿದ್ದಾರೆ?
ಇಲ್ಲ, ನಾನು ಅದನ್ನು ನನ್ನ ಅರ್ಜಿನಲ್ಲಿ ನಾನು ಹೇಳ್ತೀನಿ ಸರ್, ಯಾವ್ಯಾವ ಆರೋಪಿಗಳಿಗೆ ಆ ಥರ ಮಾಫಿ ಸಾಕ್ಷಿ ಆಗಬೇಕು ಅಂತ ಅವ್ರಿಗೆ ಬೆದರಿಕೆ ಬರ್ತಾ ಇದೆ, ಆಮೇಲೆ ಆಮಿಷಗಳು ಓಡ್ತಾ ಇದ್ದಾರೆ, ಅದನ್ನು ನನ್ನ ಅರ್ಜಿನಲ್ಲಿ ತಿಳಿಸ್ತೀನಿ ಸರ್.
ಈಗಾಗಲೇ ಅರ್ಜಿ ಹಾಕಿ ಆಯ್ತಾ, ಹಾಕ್ಬೇಕಾ?
ಅಲ್ಲ, ನಮ್ಮ ಮಾಹಿತಿ ಪ್ರಕಾರ ಮೂರರಿಂದ ನಾಲ್ಕು ಜನ ಆರೋಪಿಗಳಿಗೆ ಈ ಥರ ನೀವು ಮಾಫಿ ಸಾಕ್ಷಿ ಆಗಬೇಕು ಅಂತ ಹೇಳಿ ಅವ್ರ ಮೇಲೆ ಒತ್ತಡ ತರ್ತಾ ಇದ್ದಾರೆ. ಈ ಪ್ರಕರಣದ ದರ್ಶನ್ ಅವ್ರ ವಿರುದ್ಧ ಮಾಫಿ ಸಾಕ್ಷಿ ಆಗಬೇಕು ಅಂತ ಹೇಳಿ ಅವ್ರ ಮೇಲೆ ಒತ್ತಡ ತರ್ತಾ ಇದ್ದಾರೆ. ಅದನ್ನು ನ್ಯಾಯಾಲಯದ ಗಮನಕ್ಕೆ ಇವತ್ತು ತಂದಿದ್ದೀನಿ. ಅದನ್ನು ನಾನು ಮುಂದಿನ ದಿನದಲ್ಲಿ ನಾವು ನ್ಯಾಯಾಲಯಕ್ಕೆ ಅದನ್ನ ಅರ್ಜಿ ಸಲ್ಲಿಸೋರು ಇದ್ದೀವಿ ಸರ್. ಆ ಆರೋಪಿಗಳನ್ನ ನಾನು ಅರ್ಜಿನಲ್ಲಿ ತಿಳಿಸ್ತೀನಿ ಸರ್, ಆರೋಪಿಗಳು ಯಾರ್ಯಾರು ಅಂತ ಹೇಳೋಕ್ಕಾಗಲ್ಲ ಇಲ್ಲಿ.
ಸರ್, ಒಬ್ಬ ಆರೋಪಿ ದರ್ಶನ್ ಮೇಲೆ ಮಾತ್ರ ಮಾಫಿ ಸಾಕ್ಷಿಗೆ ಇದು ಮಾಡ್ತಿರೋದು ಸರ್ ಅದು.
ಹೌದು, ದರ್ಶನ್ ವಿರುದ್ಧ ನೀವು ಮಾಫಿ ಸಾಕ್ಷಿ ಆಗಬೇಕು ಅಂತ ಒತ್ತಡ ಹೇರ್ತಾ ಇದ್ದಾರೆ ಸರ್.
Pavithra Gowda ಸರ್.
ಅದು ನನಗೆ ಗೊತ್ತಿಲ್ಲ ಸರ್, Pavithra Gowda ಮಾಹಿತಿ ಇಲ್ಲ.
ಮತ್ತೆ ಏನೋ ಅಪ್ಲಿಕೇಶನ್ ಹಾಕ್ತಾ ಇದ್ದೀರಾ? ಇಲ್ಲ ನಮ್ಮ ಮೈಸೂರು ಬೇರೆ ಕಡೆ ಹೋಗ್ಬೇಕು ಅಂತ?
ಇಲ್ಲ ಸರ್, ಎಲ್ಲೂ ಅಪ್ಲಿಕೇಶನ್ ಆಗ್ತಾ ಇಲ್ಲ, ಎಲ್ಲೂ ಅರ್ಜಿ ಆಗ್ತಾ ಇಲ್ಲ ಸರ್.
ಓಕೆ.
Thank you. ಇಷ್ಟೇ ಡೆವಲಪ್ಮೆಂಟ್ಸ್. ಅಲ್ಲ, ಇದು ಕೋರ್ಟಲ್ಲಿ ಆರೋಪಿ.
ಇದು ನಟ ದರ್ಶನ್ ಅವರ ಪರ ವಕೀಲರು ಆಡಿದಂತಹ ಮಾತುಗಳು ಕೇಳಿಸ್ಕೊಳ್ತಾ ಇದ್ರಿ. ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಜಾಮೀನು ಕೊಡಬೇಕಾದ್ರೆ ಹೈಕೋರ್ಟ್ ಕೆಲವು ಷರತ್ತುಗಳನ್ನು ವಿಧಿಸಿತ್ತು. ಆ ಷರತ್ತುಗಳನ್ನು ಫುಲ್ಫಿಲ್ಮೆಂಟ್ ಮಾಡಿ ಆ ಷರತ್ತುಗಳ ಅನ್ವಯ ನಾವು ನಡೆದುಕೊಳ್ತೀವಿ ಅಂತ ಕೋರ್ಟ್ಗೂ ಕೂಡ ಇವರೆಲ್ಲರೂ ಕೂಡ ಹೇಳಿರ್ತಾರೆ. ಹೀಗಾಗಿ ಪ್ರತಿ ತಿಂಗಳು ಕೋರ್ಟ್ಗೆ ಅವರು ಹಾಜರಾಗಬೇಕು ಅನ್ನುವಂಥದ್ದು ಕೂಡ ಒಂದು ಷರತ್ತಿತ್ತು. ಅದೇ ಕಾರಣಕ್ಕಾಗಿ ನಟ ದರ್ಶನ್, pavithra gowda ಹಾಗೂ ಇನ್ನಿತರ ಒಟ್ಟು ಹದಿನೈದು ಜನ ಆರೋಪಿಗಳು ಇವತ್ತು ಕೋರ್ಟ್ಗೆ ಹಾಜರಾಗಿದ್ದಾರೆ ಅನ್ನುವಂತಹ ಮಾತನ್ನ ಹೇಳ್ತಾ ಇದ್ರು.
ಅದೇ ರೀತಿಯಾಗಿ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮುಂದಿನ ವಿಚಾರಣೆಗಳು ನಡೆದಂತಹ ಸಂದರ್ಭದಲ್ಲೂ ಕೂಡ ಆರೋಪಿಗಳು ಕೋರ್ಟ್ಗೆ ಹಾಜರಾಗ್ತಾರೆ. ಅದೇ ರೀತಿಯಾಗಿ ಕೋರ್ಟ್ ವಿಧಿಸಿರುವಂತಹ ಷರತ್ತುಗಳೇನಿದೆ ಆ ಷರತ್ತುಗಳ ಅನ್ವಯ ನಡೆದುಕೊಳ್ತಾರೆ. ಈಗಾಗಲೇ ಈ ಷರತ್ತುಗಳಿಗೆ ಸಂಬಂಧಪಟ್ಟಂತೆ ನಟ ದರ್ಶನ್, Pavithra Gowda ಹಾಗೂ ಇನ್ನುಳಿದ ಆರೋಪಿಗಳೇನಿದ್ದಾರೆ ಎಲ್ಲರೂ ಕೂಡ ಷರತ್ತುಗಳಿಗೆ ಅನುಗುಣವಾಗಿ ನಡೆದುಕೊಳ್ತಾ ಇದ್ದಾರೆ ಅನ್ನುವಂತಹ ಮಾತನ್ನು ಕೂಡ ಹೇಳ್ತಾ ಇದ್ದಾರೆ. ಅದೇ ರೀತಿಯಾಗಿ ಇವತ್ತು ಒಟ್ಟು ಹದಿನೇಳು ಜನ ಆರೋಪಿಗಳು ಕೋರ್ಟ್ಗೆ ಹಾಜರಾಗಬೇಕಾಗಿತ್ತು. ಆದರೆ ಹದಿನೈದು ಜನ ಆರೋಪಿಗಳು ಹಾಜರಾದರು. ಇದೇ ಸಂದರ್ಭದಲ್ಲಿ ನ್ಯಾಯಾಧೀಶರು ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಅವರನ್ನ ವಿಚಾರಣೆ ಮಾಡಿ ವಿಚಾರಣೆ ಮತ್ತೆ ಎಂಟನೇ ತಾರೀಕಿಗೆ ಮುಂದೂಡಿಕೆ ಮಾಡಿದ್ದಾರೆ ಅಂತ ನಟ ದರ್ಶನ್ ಅವರ ಪರ ವಕೀಲರು ಮಾಹಿತಿ ಕೊಟ್ಟಿದ್ದಾರೆ.